ನಮಸ್ಕಾರ, ಬಿಪಿಎನ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಈ ದಿನದ ಪ್ರಮುಖ ಸುದ್ದಿ.
ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ನಡುವೆ ನಿವೃತ್ತರಾದ ನೌಕರರಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಜಾರಿಗೆ ಬಂದಿರುವ ಶೇಕಡ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳದ ಮೂವತ್ತೆಂಟು ತಿಂಗಳ ವೇತನ ಬಾಕಿ ಪಾವತಿಗಾಗಿ ಆಗ್ರಹಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆಯ ಕಾರ್ಯಕರ್ತರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ B Jayadevaraje Arasu, Narayanaswamy, K L Manjunath, N H Bevinakatti, C H Hosamani, R S Kulkarni ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ, ಎರಡು ಸಾವಿರ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ, ನಿವೃತ್ತ ನೌಕರರ ಹೋರಾಟಕ್ಕೆ, ನಿವೃತ್ತ ನೌಕರರ ಹೋರಾಟಕ್ಕೆ ಇಂಕಿಲಾಬ್, ಇಂಕಿಲಾಬ್.
ಸರ್, ಇವತ್ತು ನಮ್ಮ ಕೆ ಎಸ್ ಆರ್ ಸಿ ರಾಜ್ಯ ಇರ್ತಕ್ಕಂಥ ನಾಲ್ಕು ನಿಗಮಗಳ ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಈ ಬೃಹತ್ ಪ್ರತಿಭಟನಾ ಸಮಾವೇಶನ ನಾವು ಹಮ್ಮಿಕೊಂಡಿದ್ದೀವಿ.
ಈ ಎಲ್ಲ ನಿಗಮಗಳ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಬುದ್ಧಿಗಳು ಅವರು ಹಾಕಿದಂತ ಖಾತೆ ಅಂತ ಹೇಳ್ತಕ್ಕಂಥ
ಇದಕ್ಕೆ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ ಬೆಂಬಲದಿಂದ ಈ ಒಂದು ಪ್ರತಿಭಾ ಸಮಾವೇಶ ನಡೀತಾ ಇದೆ. ಪ್ರಮುಖವಾದ ಅಂಶ ಅಂದ್ರೆ ಏನು, ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ್ ಮೂರರ ನಡುವೆ ಯಾರು ಸುಮಾರು ಹತ್ತು ಸಾವಿರ ಜನ ಕಾರ್ಮಿಕರು ನಿವೃತ್ತರಾಗಿದ್ರು, ಆ ನಿವೃತ್ತ ನೌಕರರಿಗೆ ಆ ಒಂದು ಅವಧಿಯಲ್ಲಿ ಏನು ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳಿಗೆ ಏನಾಗ್ತದೋ ಅದರ ಬಾಕಿಯನ್ನ ಇನ್ನೂ ಕೊಟ್ಟಿಲ್ಲ ಅವ್ರಿಗೆ.
ಅದಕ್ಕೆ ಸಾರ್ವಜನಿಕರಾದಂತಹ ರಾಮಲಿಂಗಾರೆಡ್ಡಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರೇ ಅರ್ಥವಾಗದೆ ನಮ್ಮ ಸಮಸ್ಯೆಗಳನ್ನು ನಾವು ತಕ್ಷಣವೇ ಬಗೆಹರಿಸಿದ್ದೇವೆ.
ಆ ಬಾಕಿಯನ್ನ ಕೊಡ್ಬೇಕು ಅಂತ ಹೇಳಿ ಸಾಕಷ್ಟು ಎರಡು ವರ್ಷಗಳಿಂದ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ನಮ್ಮ ಒಂದು ಲಕ್ಷ ಇಪ್ಪತ್ತು ಸಾವಿರ ಕುಟುಂಬಗಳ ಹಾಗೂ ಹನ್ನೆರಡು ಸಾವಿರ ನಿವೃತ್ತ ನೌಕರರ ಕುಟುಂಬಗಳ ಖಾತೆಯನ್ನು ತಕ್ಷಣ.
ಈ ನಿವೃತ್ತ ನೌಕರರ ಜೊತೆಗೆ ನಮ್ಮ ಆರು ಸಂಘ ಜಾಯಿಂಟ್ ಆಕ್ಷನ್ ಕಮಿಟಿ ಏನಿದೆ, ಆ ಜಾಯಿಂಟ್ ಆಕ್ಷನ್ ಕಮಿಟಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಈ ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಯಾರೆಲ್ಲ ಕಳೆದ ಜೂನ್ ತಿಂಗಳ ಇಲ್ಲಿವರೆಗೆ ನಾ ಸುಮಾರು ನಾಲ್ಕು ಇದು ಸಮಯ ಇದು ಮೀಟಿಂಗ್ ಗಳನ್ನ ಮಾಡಿದ್ದಾರೆ ಜಾಯಿಂಟ್ ಆಕ್ಷನ್ ಕಮಿಟಿ ಜೊತೆಗೆ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹಗಲಿರುಳು ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ತಮ್ಮ ಹೆಂಡರ ಮಕ್ಕಳನ್ನ ಕುಟುಂಬವನ್ನು ಬಿಟ್ಟು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ಬದಿಗಿರಿಸಿ ಸಾರ್ವಜನಿಕರ ಸೇವೆಯನ್ನು ಕಾಪಾಡಲಿಕ್ಕೆ ಮಾಡ್ತಾ ಇದ್ದಾರೆ.
ಆದ್ರೂ ಕೂಡ ಈ ಒಂದು ಪ- ಈ ವಿಷಯ ಇನ್ನೂ ಇತ್ಯರ್ಥ ಆಗಿಲ್ಲ, ಹಂಗೆ ನನಗೂ ಬಿದ್ದಿದೆ. ಅದು ಇವತ್ತು ಮುಖ್ಯಮಂತ್ರಿಗಳು ಸಾರಿಗೆ ಮಂತ್ರಿಗಳಿಗೆ ಈ ವಿಷಯ ಚರ್ಚೆ ಮಾಡಿ ಬಗೆಹರಿಸುವಂತ ಸೂಚನೆ ಕೊಟ್ಟಿದ್ರು ಕೂಡ ಅದನ್ನ ಮತ್ತೆ ಸ- ಮ- ಸಾರಿಗೆ ಮಂತ್ರಿಗಳು ಕಳೆದ ಅದು ಕಳೆದ ಹದಿಮೂರನೇ ತಾರೀಕು ಮೀಟಿಂಗ್ ಮಾಡಿದ್ರು.
ಅದು ರಾಜ್ಯ ರಸ್ತೆ ಸಾರಿಗೆ ನೌಕರರು ಗಮನಿಸುತ್ತದೆ.
ಮತ್ತೆ ಅವ್ರು ಅದೇ ರೀತಿಯ ಹಳೆ ಒಂದು ಇದನ್ನ ಏನವ್ರು ಹೇಳ್ತಾ ಇದ್ದಾರೆ, ಒಂದು ಪ್ರಸ್ತಾವನೆಯನ್ನ ಅದನ್ನ ಮುಂದಿಡ್ತಾ ಇದ್ದಾರೆ.
ಚುನಾಯಿತ ಪ್ರತಿನಿಧಿಗಳು, ಮಂತ್ರಿಗಳು, ಶಾಸಕರು ತಮ್ಮವನ್ನ ಹತ್ತರಿಂದ ರಾತ್ರೋರಾತ್ರಿ ಹೋದ್ರೆ ನೀವು ಏನಂತ ಫಲದಾಯಿ ಕೊಟ್ಟು ಬರ್ತಾ ಇದ್ದೀರಲ್ಲ
ಶ್ರೀನಿವಾಸ ಮೂರ್ತಿ ಕಮಿಟಿ ಪ್ರಕಾರ ನಾವು ಹದಿನಾಲ್ಕು ತಿಂಗಳ ವೇತನ ಬಗ್ಗೆ ಮಾತಾ ಕೊಡ್ತೇವೆ. ಒಂದು ಒಂದು ಇಪ್ಪತ್ತ ನಾಲ್ಕರ ವೇತನ ಪ್ರಶ್ನೆ ನಿರ್ಣಯ, ಅದು ಒಂದು ನಾಲ್ಕು ಇಪ್ಪತ್ತ ಆರರಿಂದ ಕೊಟ್ಟಿದ್ವಿ ಅಂತ ಹೇಳಿ ಮಾತನ್ನ ಅವರ ಪ್ರಚಾರ ಮಾಡ್ತಾ ಇದ್ದಾರೆ. ಅದನ್ನ ನಾವು ಇಡೀ ಕಾರ್ಮಿಕ ಸಮುದಾಯ ಅದನ್ನ ನಾವು ಅದಕ್ಕೆ ಒಪ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿ ಅದನ್ನ ನಾವು ತಿರಸ್ಕಾರ ಮಾಡಿದ್ದೇವೆ.
ಆದರೆ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯಗಳಿಗೆ ಹೋಗಿ ಹಗಲು ರಾತ್ರಿ ಎನ್ನದೆ
ನಮ್ಮ ಪ್ರಮುಖವಾದ ಬೇಡಿಕೆ ಮೂವತ್ತೆಂಟು ತಿಂಗಳ ವೇತನ ಬಾಕಿಯನ್ನು ಕೊಡಬೇಕಾಗುತ್ತೆ. ಅದಕ್ಕೆ ಅದು ಕಾನೂನುಬದ್ಧವಾದಂತದ್ದು.
ತಮ್ಮ ಸಾರಿಗೆ ಸಂಸ್ಥೆಯ ನೌಕರರು, ಚಾಲಕರು, ನಿರ್ವಾಹಕರು
ಇನ್ನು ಸಂಸ್ಕೃತಿ ಕೂಡ ಸಾವಿರದ ಒಂಬೈನೂರ ಐವತ್ತ ಏಳರಿಂದ ಏನು ಕೈಗಾರಿಕಾ ವಿವಾದ ಕಾಯ್ದೆ ಏನಿದೆ ಸಾವಿರದ ಒಂಬೈನೂರ ನಲವತ್ತರ ಅಡಿಯಲ್ಲಿ ಆದಂತ ಒಪ್ಪಂದಗಳ ಮೂಲಕ ವೇತನ ಪರಿಷ್ಕರಣೆ, ವೇತನ ಬಾಕಿಯನ್ನ ಕೊಟ್ಕೊಂಡು ಬರ್ಲಾಗ್ತಾನೆ ಇದೆ.
ಗಾಡಿಗಳನ್ನು ಮಾಡಿಕೊಂಡು ಹೊತ್ತಿಗೆ ಕೊಡದೆ ಕಂಟಿಗೆ ಇಲ್ಲದೆ ಇವತ್ತು ಸಾರ್ವಜನಿಕರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಅದೊಂದು ಕಾನೂನುಬದ್ಧ ಒಂದೊಂದು ಸೌಲಭ್ಯ ಅದು.
ಇಂತಹ ಒಂದು ಲಕ್ಷ ಇಪ್ಪತ್ತು ಸಾವಿರ ಕುಟುಂಬಗಳ ಬಗ್ಗೆ ನಿಮಗೆ
ಆ ಸೌಲಭ್ಯ ನಿರಾಕರಣೆ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಆಗಲಿ ಅಥವಾ ಆಡಳಿತ ಇಲ್ಲ, ಆ ಒಂದು ಅವಕಾಶ ಇಲ್ಲ. ಅದನ್ನ ಒಂದು ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಒಂದೊಂದು ಇಪ್ಪತ್ತ ನಾಲ್ಕರಿಂದ ಏನ್ ನಾಲ್ಕು ವರ್ಷ ಕಾಲಕ್ಕಾದ್ರೆ ನಾವು ಆರನೇ ಬೇಡಿಕೆಗಳನ್ನ ಜನವರಿ ಇಪ್ಪತ್ತ ನಾಲ್ಕರಿಂದ ನಾವು ಆಲನೆ ಆಳ್ದ ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಾರಿಗೆ ಮಂತ್ರಿಗೆ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ಸಾರಿಗೆ ನೌಕರರ ಪರವಾಗಿ, ಹನ್ನೆರಡು ಸಾವಿರ ನಿವೃತ್ತ ನೌಕರರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಅದನ್ನ ಆದ್ರೂ ಎರಡು ವರ್ಷಗಳಿಂದ ಬರೀ ಕೇವಲ ಮಾತುಗಳ ಮೂಲಕ, ಭರವಸೆಗಳ ಮೂಲಕ ಮತ್ತೆ ಅದನ್ನ ಇತ್ಯರ್ಥ ಇನ್ನೂ ಕೂಡ ಆಗಿಲ್ಲ. ಅದು ಅಲ್ಲ ಸುಮಾರು ಅಲ್ಲಿ ನಾಲ್ಕು ಹೇಳಿದ್ರೆ ಆಲೆ ಹೇಳಿದ್ರಿಂದ ಮುಖ್ಯಮಂತ್ರಿ ನಾಲ್ಕು ಮೀಟಿಂಗ್ ಆಗಿದೆ, ಸಾರಿಗೆ ಬಗ್ಗೆ ಎರಡು ಮೀಟಿಂಗ್ ಆಗಿದೆ, ಅದ್ರ ಮಧ್ಯೆ ಸಾಕಷ್ಟು ಹೋರಾಟಗಳಾಗಿದೆ.
ವಿಳಂಬ ಮಾಡದೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಆದಂತಹ ವೇತನ ಪರಿಷ್ಕರಣೆ ಮೂವತ್ತೆಂಟು ತಿಂಗಳ ಮುಂಬಾಕಿಯನ್ನು ಕೂಡಲೇ ಬಿಡುಗಡೆ ಮಾಡಿ ಕಾನೂನಿನಂತೆ ನೆರವೇರುವಂತಹ ಕಾರಣಕ್ಕೆ
ಆಗಸ್ಟ್ ಐದರಂದು ನಾವು ಮತ್ತೆ ಮುಷ್ಕರನ ಹೂಡಿದ್ವಿ. ಪಿ ಎಲ್ ಹಾಕಿದ ಮುಖಾಂತರ ಮುಷ್ಕರನ ಮುಂದೂಡುವಂತ ಪರಿಸ್ಥಿತಿ ನಮ್ಗೆ ಬಂದಿದೆ. ಆದ್ರೂ ಈ ಒಂದು ಏನು ತೀವ್ರತರವಾದ ವಿಳಂಬ, ನಿಷ್ಕಾಳಜಿ, ಅನಾದರಣೆ ಸರ್ಕಾರ ಧೋರಣೆ ಇದೆ, ಆ ಧೋರಣೆಯ ವಿರುದ್ಧ ಇವತ್ತು ನಿವೃತ್ತ ನೌಕರರು ಇವತ್ತು ಹೋರಾಟಕ್ಕೆ ಇವತ್ತು ಇಳಿದಿದ್ದಾರೆ.
ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಜಾರಿಗೆ ಬರಬೇಕಾದಂತ ವೇತನ ಪರಿಷ್ಕರಣೆಯನ್ನು ವಿಳಂಬ ಜಾರಿ ಮಾಡುವಂತ ತಮ್ಮಲ್ಲಿ ಕಳಕಳಿಯಿಂದ ಈ ಮೂಲಕ ವಿನಂತಿಸುತ್ತೇನೆ.
ಆ ಸರ್ಕಾರವನ್ನ ನಿವೃತ್ತ ನೌಕರರ ಹೋರಾಟ ಪರವಾಗಿ ಮತ್ತು ಜಾಯಿಂಟ್ ಆಕ್ಷನ್ ಕಮಿಟಿಯ ಪರವಾಗಿ ಕೂಡ ಸಂಚಾಲಕನ ಹೇಳ್ತೇನೆ, ಕೂಡಲೇ ಸರ್ಕಾರ ಜಾಯಿಂಟ್ ಆಕ್ಷನ್ ನಿವೃತ್ತ ನೌಕರರ ಸಂಘವನ್ನ ಕರೆದು ಕರೆದು ಮತ್ತೆ ಜಾಯಿಂಟ್ ಆಕ್ಷನ್ ಕಮಿಟಿಯವನ್ನ ಕರೆದು ಎರಡೂ ಬೇಡಿಕೆಗಳ ಬಗ್ಗೆ ಇತ್ಯರ್ಥ ಪಡಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಅವರು ಕಾಣಬೇಕಾಗುತ್ತೆ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ.
ದಿನದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ವಾಧಿಕಾರಿ ಧೋರಣೆಯನ್ನು ಬೀರ್ತಾ ಇದ್ದಾರೆ. ಅದು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೌಶಲ್ಯ ಸ್ವಾಮಿ, ನಾವು ಸಂಘಟಿತವಾಗಿ ಹೋರಾಟಕ್ಕೆ ಹೋದರೆ ನಿಮ್ಮ ಸರ್ಕಾರ ಭೂಮಿಪದ ಆಗತ್ತೆ ಬಂದಿದೆ.
ಇದಕ್ಕೆಲ್ಲ ಹೊಣೆ ಸರ್ಕಾರ ಹೊರಬೇಕಾಗುತ್ತೆ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ.
ನೀವು ಎಂತ ಎಸ್ಮಾ ಕಾಯ್ದೆ ಗೊತ್ತಿಲ್ಲ.
ಇವತ್ತು ಪ್ರಮುಖವಾದ ಬೇಡಿಕೆಯನ್ನ ಮೂವತ್ತೆಂಟು ತಿಂಗಳ ವೇತನ ಬಾಕಿಯನ್ನ ಕೊಡ್ಬೇಕಾಗುತ್ತೆ.
ನಾವು ಹೋರಾಟಕ್ಕೆ ಸಿದ್ಧರಾದ್ರೆ ನಿಮ್ಮ ಎಸ್ಮಾ ಕಾಯ್ದೆ ಏನು ಮಾಡೋಲ್ಲ, ನಿಮ್ಮ ಸರ್ಕಾರ ನಮಗೆ ಏನು ಮಾಡಲಿಕ್ಕಾಗಲ್ಲ.
ಒಂದೊಂದು ಇಪ್ಪತ್ತ ನಾಲ್ಕರಿಂದ ನಾಲ್ಕು ವರ್ಷಗಳ ಅವಧಿಗೆ ವೇತನ ಪರಿಷ್ಕರಣೆ ಆಗಬೇಕಾದ ಎರಡು ಬೇಡಿಕೆಗಳ ಬಗ್ಗೆ ಇವತ್ತು ಪ್ರಮುಖವಾದಂತಹ ವಿಷಯಗಳು ಕಾರ್ಮಿಕರ ಪರವಾಗಿದೆ.
ಅದಕ್ಕೆ ದಯವಿಟ್ಟು ಕಳಕಳಿಯಿಂದ.
ಎರಡು ಬಗ್ಗೆ ನಾನು ಒತ್ತಾಯ ಮಾಡ್ತೇನೆ.